ರಾಜ್ಯದ ಬರಪೀಡಿತ ಜಿಲ್ಲೆಗಳಲ್ಲಿ ಒಂದಾಗಿರುವ ಕೋಲಾರದಲ್ಲಿ ಕೃಷಿ ಚಟುವಟಿಕೆಗಳೊಂದಿಗೆ ಕುರಿ ಸಾಕಾಣಿಕೆ ಪ್ರಮುಖ ಕಸುಬಾಗಿದೆ. ಕುರಿಗಾಹಿಗಳು ಬಯಲು ಪ್ರದೇಶದಲ್ಲಿ ದಿನವಿಡೀ ತಿರುಗಾಡುವುದರಿಂದ ಪ್ರತ್ಯೇಕ ಮೇವನ್ನು ಹಾಕಿ ಸಲಹುವ ಅವಶ್ಯಕತೆ ಇರುವುದಿಲ್ಲ. ಕುರಿಗಳನ್ನು ಮಾಂಸಕ್ಕಾಗಿ ಮಾರಾಟ ಮಾಡುವುದಲ್ಲದೆ ಗೊಬ್ಬರ, ಉಣ್ಣೆಯಿಂದಲೂ ಲಾಭ ಪಡೆಯಬಹುದಾಗಿದೆ. ಕಾಲಕಾಲಕ್ಕೆ ಲಸಿಕೆಗಳನ್ನು ಹಾಕಿಸುವ ಮೂಲಕ ಅವುಗಳ ಮರಣ ಪ್ರಮಾಣವನ್ನು ತಗ್ಗಿಸಬಹುದು. ಇದರಿಂದ ಉತ್ಪಾದನೆ ಹೆಚ್ಚಾಗಿ ರೈತರಿಗೆ ಆದಾಯವೂ ಹೆಚ್ಚಾಗಲಿದೆ. ಕಳೆದ ಜಾನುವಾರು ಗಣತಿಯ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಆರರಿಂದ ಏಳು ಲಕ್ಷಕ್ಕೂ ಅಧಿಕ ಕುರಿಗಳಿದ್ದು, ಜಿಲ್ಲೆಯಲ್ಲಿ ಸಾಕಷ್ಟು ರೈತರು ಕುರಿ ಸಾಕಾಣಿಕೆಯನ್ನು ಉಪಕಸುಬಾಗಿಸಿಕೊಂಡಿದ್ದಾರೆ. ಈ ಕುರಿತು ದೂರದರ್ಶನದೊಂದಿಗೆ ಕುರಿಗಾಹಿ ವಿಜಯ್ ಕುಮಾರ್ ಮನೆಯಲ್ಲಿ ಐವತ್ತು ಕುರಿಗಳನ್ನು ಸಾಕಾಣಿಕೆ ಮಾಡುತ್ತಿದ್ದು, ಇಪ್ಪತ್ತೈದು ಕುರಿಮರಿಗಳನ್ನು ಎಂಟು ಸಾವಿರದಂತೆ ಮಾರಾಟ ಮಾಡಿ ಉತ್ತಮ ಲಾಭ ಗಳಿಸಿರುವುದಾಗಿ ತಿಳಿಸಿದರು.
ಇದು ಹೈಬ್ರಿಡ್ ಕುರಿ ಐತೆ. ನಾಟಿ ಕುರಿ ಸ್ವಲ್ಪ ಇದು ಡೆವಲಪ್ಮೆಂಟ್ ಬರೋದು ಕಡಿಮೆ. ಇದು ಹೈಬ್ರಿಡ್ ಕುರಿ ತುಂಬ ಡೆವಲಪ್ಮೆಂಟ್ ಚೆನ್ನಾಗಿ ಬರುತ್ತೆ. ಅದು ಮಾಂಸಕ್ಕೋಸ್ಕರ ನಾವು ಮಾರಾಟ ಮಾಡ್ತೀವಿ.
ಮಂಜುನಾಥ್ ಅಮೀನ್ಗಡ, ನಾರಿ ಸುವರ್ಣ, ಸಿಂಧನೂರು ತಳಿಯ ಕುರಿಮರಿಗಳನ್ನು ತಂದು ಸಾಕಾಣಿಕೆ ಮಾಡಿದ ಮೂರು ತಿಂಗಳ ಬಳಿಕ ಮಾರಾಟ ಮಾಡುತ್ತಿದ್ದೇವೆ.
ಯಥೇಚ್ಛವಾಗಿರ್ತಕ್ಕಂಥ
ಪ್ರತಿಯೊಂದು ಮರಿಗೂ ಮೂರರಿಂದ ನಾಲ್ಕು ಸಾವಿರ ರೂಪಾಯಿವರೆಗೂ ಲಾಭ ಸಿಗುತ್ತಿದೆ ಎಂದರು.
ಸೆಲೆಕ್ಟ್ ಮಾಡ್ತಂದ್ರೆ ಮೂರು ತಿಂಗಳು ಮೇಯಿಸಿದ್ವಿ. ಆ ಮೂರು ತಿಂಗಳಲ್ಲಿ ನಾವು ಹನ್ನೆರಡುವರೆ ಸಾವಿರಕ್ಕೆ ಮಾರಾಟ ಮಾಡಿದ್ವಿ. ಅವು ಖರ್ಚು ವೆಚ್ಚಗಳೆಲ್ಲನೂ ನಮಗೆ ಅವು ಆಗ್ತಕ್ಕಂಥ ಗೊಬ್ಬರ, ಆ ಗೊಬ್ಬರದಲ್ಲಿ ನಮಗೆ ಲಾಭ ಎಲ್ಲ ಸಿಗುತ್ತೆ.
ಶ್ರೀನಿವಾಸಗೌಡ ಕುರಿಮರಿಗಳನ್ನು ಏಳು ಸಾವಿರ ರೂಪಾಯಿಗಳಿಗೆ ತಂದು ಮೂರು ತಿಂಗಳ ಬಳಿಕ ಹದಿನೈದು ಸಾವಿರಕ್ಕೆ ಮಾರಾಟ ಮಾಡಲಾಗಿದೆ. ಕುರಿ ಸಾಕಾಣಿಕೆ ಕೃಷಿಯೊಂದಿಗೆ ಉಪಕಸುಬಾಗಿದೆ ಎಂದರು.
ಮತ್ತು ಹಿಂಡಿ ಬೂಸ ಕೊಡ್ತೀವಿ. ಜೋಳ ಜೋಳ ಹಾಕ್ಬೇಕು ಮೇಯ್ನು. ಜೋಳ ಹಾಕಿ ಚೆನ್ನಾಗಿ ಬರುತ್ತೆ. ಆ ಜೋಳದಿಂದ ನಮಗೆ ಚೆನ್ನಾಗಿ ಮರಿ ಮೂರು ತಿಂಗಳಿಗೆ ಮಾರೋ ಮರಿ ಎರಡುವರೆ ತಿಂಗಳಿಗೆ ಬರುತ್ತೆ, ಹಂಗೆ ಬರುತ್ತೆ. ನಾವು ನಾಲ್ಕು ತಿಂಗಳಿಗೆ ಕಟ್ ಕೊಟ್ಬಿಡ್ತೀವಿ, ಒಂದು ಹದಿನೈದು ಸಾವಿರ ಹದಿನಾರು ಸಾವಿರ ಹಂಗೆ ಕೊಡ್ತೀವಿ. ಅದರಿಂದ ನಮಗೆ ಸ್ವಲ್ಪ ಲಾಭ ಬರುತ್ತೆ ಅಂದ್ಬಿಟ್ಟು ಮೇಯಿಸ್ತೀವಿ ನಾವು.
ಪಶುಪಾಲನಾ ಇಲಾಖೆಯ ಮುಖ್ಯ ವೈದ್ಯಾಧಿಕಾರಿ ವಿಜಯ್ ಕುಮಾರ್ ಪಾಟೀಲ್ ಕುರಿಗಳಿಗೆ ಜಂತುನಾಶಕ, ಕರುಳುಬೇನೆ ಮತ್ತು ನೀಲಿ ನಾಲಿಗೆ ರೋಗಗಳು ಬರಲಿದ್ದು ಆರು ತಿಂಗಳಿಗೊಮ್ಮೆ ಉಚಿತವಾಗಿ ಲಸಿಕೆ ಹಾಕಲಾಗುತ್ತಿದೆ. ಇದಾದ ಬಳಿಕ ಯಾವುದೇ ಕಾಯಿಲೆಗಳು ಬರುವುದಿಲ್ಲ. ಇದರಿಂದ ಕುರಿಗಾಹಿಗಳಿಗೂ ಲಾಭ ವೃದ್ಧಿಯಾಗಲಿದೆ ಎಂದರು.
ಏನು ನೋಡಿದೀವಿ ಅಂದ್ರೆ, ಯಾವ ರೈತ ಬಾಂಧವರು ತಮ್ಮ ಕುರಿ ಮೇಕೆಗಳಿಗೆ ವರ್ಷಕ್ಕೆ ಎರಡು ಬಾರಿ ಲಸಿಕೆ, ವರ್ಷಕ್ಕೆ ಎರಡು ಬಾರಿ ಜಂತುನಾಶಕ ಔಷಧಿ ಮತ್ತು ಯಾರು ಕರೆಕ್ಟಾಗಿ ಲಸಿಕೆ ಹಾಕ್ಸ್ಕೊಂತಾರೋ ಅವು ಯಾವ ಅವು ಕುರಿಗಳು ಸಾವನ್ನಪ್ಪೋದಿಲ್ಲ.